ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಫುಲ್ ಅಪ್ ಹಿಲ್ ಕ್ಲೈಂಬ್ ಇರೋದು ಅನ್ಕೊಳ್ಳಿ, ಸೈಕಲ್ ಐತೆ ಅಪ್ ಹಿಲ್. ನಾನು ಏನೋ ಅನ್ಕೊಂಡು ಈ ರೋಡು ಒಳ್ಳೆ ಅಡ್ವೆಂಚರ್ ಮಾಡ್ದಂಗೆ ಆಯ್ತು ನನಗೆ ಇವಾಗ. ಫುಲ್ಲು ನಾನು ಕೇಳಿದ್ದೇನೋ ದೇವರು ತಗೋ ಅಂದ್ಬಿಟ್ಟು ಫುಲ್ ಅಡ್ವೆಂಚರಸ್ಸೇ ಕೊಟ್ಬಿಟ್ಟ. ಒಂದೊಂದು ಕಡೆಗೆ ಹೆಂಗೈತಪ್ಪ ಅಂದರೆ ಸೆಕೆಂಡ್ ಗೇರಲ್ಲಿ ಗಾಡಿನೇ ಎಳಿತಿಲ್ಲ ಅನ್ಕೊಳ್ಳಿ, ಹಂಗೈತೆ. ಫುಲ್ಲು ಸೈಕ್ ಆಗೈತೆ. ಆದರೆ ಚೆನ್ನಾಗುಂಟು ಎಕ್ಸ್ಪೀರಿಯನ್ಸ್. ಮಾಡಿದ್ರೆ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಗುರು ಮಳೆನಲ್ಲಿ. ಅಪ್ಪ, I am satisfied today. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಯಿತು ನನಗೆ ಇವತ್ತಿನ ರೈಡು. ಸಖತ್ ಖುಷಿ ಕೊಡ್ತು ಗುರು. ಅಲ್ಲಿ ಹೋಮ್ ಸ್ಟೇನಲ್ಲಿ ಸರ್ರಿಗೆ ಬ್ಯಾಟಿಂಗ್ ಮಾಡಿದ್ದಕ್ಕೆ ಇಲ್ಲಿ ಆಫ್ ರೋಡಿಗೆ ಎಲ್ಲ ಕರಗಿಸ್ತಾ ಇದೆ ಅನ್ಕೊಳ್ಳಿ ಸರ್ರಿಗೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಒಂಥರ ಎಕ್ಸ್ಪೀರಿಯನ್ಸ್. ಹಂಡ್ರೆಡ್ ಪರ್ಸೆಂಟ್ ಫೀಲ್ ಆಗ್ತಿದೆ. ಒಳಗಡೆಗೆ ನೀರು ಹೋಗ್ತಿದೆ, ಬಟ್ಟೆ ಒದ್ದೆ ಆಗ್ತಿರೋ ಥರ ಫೀಲ್ ಅಂತ ಆಗ್ತಾ ಇದೆ. ಇನ್ನೇನು ಇನ್ನೊಂದು ತ್ರೀ ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಶಾಪ್ ಹತ್ರ ಫಸ್ಟ್ ಚೆಕ್ ಮಾಡುವ ಗುರು. ಲೈಟಾಗಿ ಹೋದ್ರೆ ಮಾತು ಬೇರೆ, ಬಟ್ ಜೋರಾಗಿ ಏನಾದರೂ ಒಳಗಡೆ ನುಗ್ಗಿಬಿಟ್ರೆ ನೀರು ಅಷ್ಟೇ ಕತೆ. ಆಮೇಲೆ ಈ ಚಳಿಲಿ ಯಾರು ಅನುಭವಿಸ್ಬೇಕು? ನೆಕ್ಸ್ಟ್ ಬೇರೆ ಪ್ಲಾನ್ ಅಂತೂ ಏನಿಲ್ಲ, ಅದು ಒಂದು ಖುಷಿ. ಡೈರೆಕ್ಟ್ ಹೋಮ್ ಸ್ಟೇಗೆ ಹೋಗ್ಬೋದು, ವಾರ್ಮ್ ಕ್ಲಾತ್ಸ್ನ ಹಾಕ್ಕೊಂಡು ಆರಾಮಾಗಿ ಇರ್ಬೋದು. ಬಟ್ ಏನಪ್ಪ ಅಂದರೆ ವಿಷಯ, ಹೋಮ್ ಸ್ಟೇಗೆ ಹೋಗೋವರೆಗೂ ಹೇಳಿ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕು ನಾನು. ಆ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗೋದ್ರಲ್ಲಿ ತಿಥಿ ಆಗ್ಬಿಡುತ್ತೆ ಈ ಚಳಿಗೆ. ಬಂದ್ಬಿಟ್ಟೆ ನಾನು, ಕೊನೆಗೂ ಬಂದ್ಬಿಟ್ಟೆ ದೇವ್ರ ಮನೆಗೆ. ಇನ್ನೇನು ಬರೀ ಒಂದು kilometre, one point five kilometre ಮಾತ್ರ ಇರೋದು. ಅಲ್ಲಿ ಮೇಲ್ ಗಾಡಿ ಕಾಣಿಸ್ತಿದ್ದಾವೆ, ಅಲ್ಲಿವರೆಗೂ ಹೋಗ್ಬೇಕು. ಅಲ್ಲೇ ಹೋದ್ರೆ ದೇವರ ಮನೆ ಒಂದು ಪೀಕ್ ಆಗಿರುತ್ತೆ. ಅಪ್ಪ ಶಾಪ್ಗಳು ಸಿಗುತ್ತೆ ಗುರು. ಹೋಗ್ಬಿಟ್ಟು ಒಂದು ಫಸ್ಟ್ ಕ್ಲಾಸ್ ಟೀ ಹಾಕೋ ಒಂದು. ಅಪ್ಪ ಬಾ ಬಾ, ನಾನು ಹೇಳಿರೋದು ನಿಜ ಆಯ್ತು ಅನ್ಕೊಳ್ಳಿ. Fog fog fog, mist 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 mysterious ಸಿಕ್ತು ಕೊನೆಗೂ ಮಿಸ್ಟು. ಆದ್ರೂ ಚಳಿ ಫೀಲ್ ಆಗ್ತಾ ಇದೆ ಗುರು. ಚಳಿ ಚಳಿ ತಾಳನು ಈ ಚಳಿಯ ಆಹಾ. ಏನ್ ಕೇಳಿ, ಮಳೆ ಇದೆ, ಮಳೆ ಜೊತೆಗೆ ಜೋರಾಗಿ ಗಾಳಿ ಬೀಸ್ತಾ ಉಂಟು ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಜೋರಾಗಿ ಗಾಳಿ ಬೇರೆ ಬೀಸ್ತಾ ಉಂಟು.
ಎಲ್ಲರೂ ಕಾರಲ್ಲಿ ಹೋಗ್ತಾ ಇರೋರೆಲ್ಲ ಶಾಕ್ ಆಗ್ಬಿಟ್ಟು ನೋಡ್ತಾ ಇರೋ ಅನ್ಕೊಳ್ಳಿ ನನ್ನ. ಏನಕ್ಕಂದ್ರೆ ಯಾರು ಗುರು ಇದು, ಈ ಒಂದು ಮಳೆಯಲ್ಲಿ ಈ ಒಂದು ಇದರಲ್ಲಿ ಬೈಕ್ ಎಲ್ಲ ಎತ್ಕೊಂಡು ಹೋಯ್ತಾನಲ್ಲ ಅಂತ. ಆವಾಗಲೇ ನನಗೆ ಮೂಡಿಗೆರೆ ಹತ್ರ ಒಂದು ಬೈಕರ್ಸ್ ಗ್ಯಾಂಗು ನನ್ನಿಂದ ಕ್ರಾಸ್ ಆಗಿ ಹೋಯ್ತು ಅನ್ಕೊಳ್ಳಿ. ಅಲ್ಲಿ ಮುಂದೆ ಹೋದ್ರು. ನಾನು ಏನ್ ಮಾಡಿದೆ, ಆ ಕಡೆಗೆ ಬಂದು ಸ್ವಲ್ಪ ಬೇರೆ ಕಡೆಗೆ ಟರ್ನ್ ತೊಗೊಂಬಂದೆ ಗೊತ್ತಾ. ಆ ಗ್ಯಾಂಗ್ ಇವಾಗ ಬರ್ತೈತೆ ಇಲ್ಲಿ, ನಾನು ಹಿಂದೆ ಕಾಣಿಸ್ತಾರೆ ಇವಾಗ. ಅವ್ರು ಬೇರೆ ರೋಟಿಂದ ಬಂದಿದ್ದಾರೆ. ನಾನು ಹೇಳ್ತೀಯಲ್ಲ, ನಿಜಕ್ಕೂ ದೇವ್ರ ಮನೆಗೆ ಅದು ಎಷ್ಟೋ ರೂಟ್ಗಳು ಕನೆಕ್ಟ್ ಆಗುತ್ತೆ, ಎಲ್ಲಿಂದ ಬರುತ್ತೋ ಎಲ್ಲಿಂದ ಹೋಗ್ತೀವೋ ಅನ್ನೋದೇ ಗೊತ್ತಾಗಲ್ಲ ಅನ್ಕೊಳ್ಳಿ. ವಾ, ಈ ಮಳೆಯಲ್ಲೂ ಕೂಡ ಈ ಲೆವೆಲಲ್ಲಿ ಜನ ಇದಾರಲ್ಲ ಅವರು, ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇನ್ನು ಬರ್ತಾನೆ ಇದ್ದಾರೆ ಜನ, ಹೋಗ್ತಾನೆ ಇದ್ದಾರೆ. ಯಪ್ಪ, ಬೈಕರ್ಸ್ ಅಂತೂ ಎಲ್ಲಿ ನೋಡಿದಾರೆ ಗುರು. ನೋಡಿ ಜನ ಎಷ್ಟೊಂದಿದ್ದಾರೆ, ಹಂಗೆ ಬರ್ತಾನೆ ಇದ್ದಾರೆ ಅನ್ಕೊಳ್ಳಿ. ಸುಮಾರು ಜನ ಅಲ್ಲೇ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬೇಡ, ನಾವು ಅಲ್ಲಿವರೆಗೂ ಹೋಗುವ, ಅಲ್ಲೇ ಪಾರ್ಕ್ ಮಾಡುವ. ಯಾಕಂದರೆ ಅಟ್ಲೀಸ್ಟ್ ಶಾಪಲ್ಲಿ ಹೆಲ್ಮೆಟ್ ಆದರೂ ಇಡ್ಬೋದು, ರಿಕ್ವೆಸ್ಟ್ ಮಾಡಿ. ವಾ, ಇದೇನು ಗುರು, ಯಾರಿಲ್ವಲ್ಲ ಶಾಪಲ್ಲಿ, ಯಾವ ಶಾಪೇ ಓಪನ್ ಇಲ್ವಾ ಅಂತ. ಒಂದ್ಯಾವುದೋ ಶಾಪ್ ಓಪನ್ ಉಂಟು, ಆ ಶಾಪಲ್ಲಿ ಹೋಗುವ. ಯಪ್ಪ, ಏನು ಮಳೆ ಬರ್ತಾ ಇದೆ ಅಂದರೆ ಸೈಕ್ ಅನ್ಕೊಳ್ಳಿ. ಆವಾಗಿಂದ ಸುರಿತಾನೆ ಇದೆ, ಸುರಿತಾನೆ ಇದೆ. ಗಾಡಿ ನಿಲ್ಲಿಸ್ಬಿಟ್ಟು ಎಷ್ಟೊತ್ತು ನಿಂತ್ಕೊಂಡೆ ಅಲ್ಲಿ, ಮಳೆ ನಿಂತ್ಕೋಬಹುದು ಅಂತ. ಯಾವುದೇ ಕಾರಣಕ್ಕೂ ಮಳೆ ನಿಂತುಕೊಳ್ಳುವ ಲಕ್ಷಣಗಳು ಕಾಣಿಸ್ಲಿಲ್ಲ. ಸೊ ಹಾಗಾಗಿ ಹೆಲ್ಮೆಟ್ ಹಾಕ್ಕೊಂಡೆ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ ಇವಾಗ. ಮೇಲ್ಗಡೆ ಫುಲ್ ಫಾಗ್ ಇದೆ ಸ್ನೇಹಿತರೆ, ನೋಡ್ಬೋದು, ಏನೂ ಕಾಣಿಸ್ತಿಲ್ಲ ಮೇಲ್ಗಡೆಗೆ. ಸುಮಾರು ಜನ ಇದ್ದಾರೆ ಮಾತ್ರ. ಇಷ್ಟೊಂದು ಮಳೆ ಬರ್ತಿದ್ರು ಕೂಡ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂದ್ಕೊಳ್ಳಿ. ಸೈಕಾಗಿ ಜನ ತುಂಬಿಕೊಂಡಿದ್ದಾರೆ. ಮೇಲ್ ನೋಡಿ ಹೆಂಗೆ ಫಾಗ್ ಕಾಣಿಸ್ತಾ ಉಂಟು, ಸೈಕಾಗಿ ಉಂಟು ಮಾತ್ರ. ಕ್ರೇಜಿಯಾಗಿ ಫಾಗ್ ಇದೆ. ವ್ಯೂ ಕಾಣಿಸುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬನ್ನಿ ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ಸಿಗ್ತೀನಿ ಅಂತ ನಿಮಗೆ. ಎಷ್ಟು ವಾಯ್ಸ್ ಕೇಳಿಸ್ತಾ ಇದೆ ಏನೋ ಗೊತ್ತಿಲ್ಲ, because ಏನಕ್ಕಪ್ಪ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಉಂಟು. ಒಬ್ಬ ಮನುಷ್ಯನನ್ನ ತಳ್ಳಿಕೊಂಡು ಹೋಗುವಷ್ಟು ಗಾಳಿ ಇಲ್ಲಿದೆ ಅನ್ಕೊಳ್ಳಿ. ಏನು ಕಾಣಿಸ್ತಿಲ್ಲ, ಫುಲ್ ಫಾಗಿಂದ ಮುಚ್ಚಿಕೊಂಡು ಬಿಟ್ಟಿದೆ. ತ್ರೀ ಸಿಕ್ಸ್ಟಿನಲ್ಲೂ ಕೂಡ ಬರೀ ಫಾಗ್ ಇದೆ, ಬೇರೆ ಏನೇನು ಕಾಣಿಸ್ತಾ ಇಲ್ಲ. ಯಪ್ಪ, ಏನು ಸೈಕಲ್ ಇದು. ಮಳೆನೂ ಇದೆ, ಆ ಮಳೆ ಜೊತೆಗೆ ಫುಲ್ಲು ಸೈಕಾಗಿರ್ತಕ್ಕಂಥ ಫಾಗ್ ಉಂಟು ಗುರು.
ನೀವೇ ನೋಡಿ, ಮುಂದೆ ಏನೇನು ಕಾಣಿಸ್ತಿಲ್ಲ, ಫುಲ್ಲು ವೈಟ್ ವಾಲ್ ಥರ ಆಗ್ಬಿಟ್ಟಿದೆ. ಈ ಕಡೆ ಎಲ್ಲ ನೋಡಿ ಜನಗಳು ಓಡಾಡ್ತಾ ಇದ್ದಾರೆ, ಏನೇನು ಗೊತ್ತಾಗ್ತಿಲ್ಲ, ಜಸ್ಟ್ ಮೂಮೆಂಟ್ಸ್ ಮಾತ್ರ ಗೊತ್ತಾಗ್ತಿದೆ, ಕ್ಲಿಯರಾಗಿ ಏನೂ ಕಾಣಿಸ್ತಿಲ್ಲ. ವ್ಯೂ ಪಾಯಿಂಟ್ ಅಂತೂ ಬಿಟ್ಬಿಡಿ, ಸತ್ತೋದಂಗೆ ಆಗ್ಬಿಟ್ಟಿದೆ ಅಂದ್ಕೊಳ್ಳಿ, ಫುಲ್ಲು ವೈಟ್ ವಾಲ್ ಆಗೋಗ್ಬಿಟ್ಟಿದೆ. ನೋಡುವ, ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊತೀನಿ, ಏನಾದರೂ ಸ್ವಲ್ಪ ಏನಾದರೂ ಕ್ಲಿಯರ್ ಆದರೆ ಕ್ಯಾಪ್ಚರ್ ಮಾಡುವ, ಇಲ್ಲಾಂದರೆ ಹೊರಟು ಬಿಡುವ, ಟೈಮ್ ಆಗಿಬಿಡುತ್ತೆ. ಇವಾಗಲೇ ಆಲ್ರೆಡಿ ನಾಲ್ಕೂವರೆ ಮೇಲಾಗಿದೆ ಟೈಮು, ಆಮೇಲೆ ಕತ್ಲೆ ಆಗಿಬಿಡುತ್ತೆ. ಏನೇನಪ್ಪ ಭಯ ಅಂದರೆ, ಈ ಒಂದು ಏರಿಯಾದಲ್ಲಿ ಆರು ಗಂಟೆ ಆಗ್ತಾ ಇದ್ದಂಗೆ ಆನೆಗಳ ಹಾವಳಿ ಸಿಕ್ಕಾಪಟ್ಟೆ ಇದೆ. ಯಾವ ಅಂಗಡಿಯವರು ಇರಲ್ಲ, ಯಾರು ಇರಲ್ಲ, ಎಲ್ಲನೂ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟರೊಳಗಡೆ ನಾವು ಝೂಟ್ ಹಾಕ್ಬಿಡೋಣ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಕೂತ್ಕೊಂಡು ಆಮೇಲೆ ಹೊರಟ್ಬಿಡುವ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಫಾಗ್ ಉಂಟು. ಹೆಂಗೆ ಅಪ್ಪ ಅಂದರೆ ಏನೇನು ಕಾಣಿಸ್ತಿಲ್ಲ. ಎಷ್ಟೊತ್ತವರೆಗೂ ಕೂತ್ಕೊಂಡೆ, ಒಂದು ಸ್ವಲ್ಪನೂ ವ್ಯೂ ಓಪನ್ ಆಗಲಿಲ್ಲ. ಸೊ ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಆನೆಗಳ ಕಾಟ ಬೇರೆ ಇಲ್ಲಿ, ಯಾಕೆ ಬೇಕು ಸುಮ್ಮನೆ. ಮುಂದ್ಗಡೆ ನೋಡಿ, ನಾನು ಇಲ್ಲಿಂದನೇ ಆವಾಗಲೇ ಮೇಲೆ ಏರ್ಕೊಂಡ್ಬಂದಿದ್ದು, ಏನೂ ಕಾಣಿಸ್ತಾ ಇಲ್ಲ. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಫಾಗಿದೆ, ಇಲ್ಲೂ ಕೂಡ ಸೈಕ್ ಅಂದರೆ ಸೈಕ್ ಫಾಗಿದೆ ಅಂದ್ಕೊಳ್ಳಿ. ಏನೇನು ಕಾಣಿಸ್ತಿಲ್ಲ, ಇಳಿಯೋಕ್ಕೂ ಕಾಣಿಸ್ತಿಲ್ಲ ಅಂದ್ಕೊಳ್ಳಿ. ಕ್ರೇಜಿ ಗುರು. ಇವಾಗಂತೂ ಅಲ್ಲಿ ನೋಡಿ, ಮೇಲಂತೂ ಜನಗಳು ಇನ್ನೂ ಬಂದಿದ್ದಾರೆ, ಕೂತ್ಕೊಂಡಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಬಟ್ ಏನೂ ವ್ಯೂ ಅಂತೂ ಕಾಣಿಸ್ತಿಲ್ಲ, ಸುಮ್ಮನೆ ಫಾಗ್ನ ಎಂಜಾಯ್ ಮಾಡ್ತಾರೆ ಎಲ್ಲರೂ ಕೂತ್ಕೊಂಡು. ಈ ಫಾಗ್ನ ಎಂಜಾಯ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆನೆ ಕೈಯಲ್ಲಿ ತಗೊಳಕೋಬೇಕಾಗುತ್ತೆ. ಸೊ ಹಂಗಾಗಿ ನಾನು ರಿಟರ್ನ್ ಹೋಗ್ತಾ ಇದ್ದೀನಿ. ಈ ಕಡೆ ಮುಂದೆ ಬಂದ ತಕ್ಷಣ ಇಲ್ಲಿ ಮಾತ್ರ ವ್ಯೂ ಸ್ವಲ್ಪ ಕ್ಲಿಯರಾಗಿ ಉಂಟು ಅಂದ್ಕೊಳ್ಳಿ. ಮೇಲ್ ಮಾತ್ರ ಇನ್ನೂ ಅದೇ ಥರ ಮುಚ್ಕೊಂಡಿದೆ ಅಂದ್ಕೊಳ್ಳಿ, ಏನೇನು ಕಾಣಿಸ್ತಾ ಇಲ್ಲ, ಫುಲ್ಲು. ಇಲ್ಲಿ ಮಾತ್ರ ಸ್ವಲ್ಪ ಕ್ಲಿಯರ್ ಆಗಿದೆ. ಆ ಪೋರ್ಷನಲ್ಲಿ ನೋಡ್ಬೋದು ನೀವು, ಫಾಗು ಕ್ಲಿಯರಾಗಿ ಮೂವ್ ಆಗ್ತಾ ಇರೋದು ಕಾಣಿಸ್ತಾ ಉಂಟು. ಸಕ್ಕತ್ತಾಗಿದೆ ಗುರು. ಇದೇ ಥರ ಒಂದು ಕಲ್ಲುಗಳಿರೋದು. ಮಳೆ ಬೇರೆ ಬಂದಿರೋದ್ರಿಂದ ಕಾಲು ಜಾರುತ್ತೆ, ಹುಷಾರಾಗಿ ಹೆಜ್ಜೆ ಇಟ್ಕೊಂಡು ನಡ್ಕೊಂಡು ಹೋಗ್ಬೇಕು ಇಲ್ಲಿ. ಅಲ್ಲಿ ಏನು ಮನೆ ಥರ ಕಾಣಿಸ್ತಿರುತ್ತೆ ಅದೇ ಶಾಪ್ಗಳು. ಹೋಗಿ ಅಲ್ಲಿ ಟೀ ಗೀ ಕುಡಿದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡುವ ನಮ್ಮ ಜರ್ನಿನ ಮನೆ ಹತ್ರ. ಅಲ್ಲೂ ನೋಡಿ ಎಷ್ಟೊಂದು ಜನ ಇದ್ದಾರೆ, ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲೂ ಎಲ್ಲರೂ ಏರ್ಬಿಟ್ಟು ಆ ಕಡೆಯಿಂದ ಬರ್ತಾ ಇದ್ದಾರೆ ಅವರೆಲ್ಲ. ಸುಮಾರು ಜಾಗಗಳಿದೆ ನಿಮ್ಗೆ ಇಲ್ಲಿ ಟ್ರೆಕ್ ಮಾಡೋದಕ್ಕೆ, ಬಟ್ ಸ್ವಲ್ಪ ಕ್ಲಿಯರ್ ವ್ಯೂ ಸಿಕ್ಕರೆ ಇನ್ನೂ ಸಖತ್ತಾಗಿರುತ್ತೆ ಅಂದ್ಕೊಳ್ಳಿ. ಸೊ ಬನ್ನಿ, ಸದ್ಯಕ್ಕೆ ಕೆಳಗಡೆಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಂತೆ. ನಾನು ಆವಾಗಲೇ ನಿಮ್ಮೆಲ್ರಿಗೂ ಮುಂದ್ಗಡೆ ಒಂದು ಶಾಪ್ ತೋರಿಸಿದ್ದೆ ಗೊತ್ತಾ, ಎಲ್ಲಿದೆ ತೋರಿಸಿ.
<laughs> ಸೆಕೆಂಡ್ಸಲ್ಲಿ ಫುಲ್ಲು ಎಲ್ಲ ವಿಸಿಬಿಲಿಟಿ ಮುಚ್ಕೊಂಡು ಹೋಗ್ಬಿಟ್ಟಿದೆ, ಏನೇನು ಕಾಣಿಸ್ತಿಲ್ಲ, ಫುಲ್ ಝೀರೋ ವಿಸಿಬಿಲಿಟಿ ಆಗೋಗ್ಬಿಟ್ಟಿದೆ ನೋಡಿ. ಇಲ್ಲೇ ಇದೇ ಗುರು ಈ ಒಂದು Devaramane ಹಿಲ್ಸ್ ಸ್ಪೆಷಾಲಿಟಿ ಅಂದ್ಕೊಳ್ಳಿ. ಇಷ್ಟೊತ್ತು ಮಳೆ ನೆನ್ಕೊಂಡು ಇವಾಗ ನಾನು ಹೋಮ್ ಸ್ಟೇಗೆ ಬಂದೆ ಅಂದ್ಕೊಳ್ಳಿ. ಫುಲ್ಲು ಮಳೆ ಅಂದರೆ ಮಳೆ, ಹೆಂಗುಂಟು ನೋಡಿ ಹೋಮ್ ಸ್ಟೇ, ಖತರ್ನಾಕಾಗಿದೆ ಇಲ್ಲೆಲ್ಲ ನೋಡಿ. ಎಲ್ಲ ಮರಗಳು, ಫುಲ್ ಮಳೆ ಇನ್ನೂ ಬೀಳ್ತಾನೆ ಇದೆ ಅಂದ್ಕೊಳ್ಳಿ. ಕ್ರೇಜಿ ಆಗಿರ್ತಕ್ಕಂಥ ಒಂದು ಮಳೆ ಅಂದ್ಕೊಳ್ಳಿ, ಬ್ಯೂಟಿಫುಲ್ ಆಗಿತ್ತು ಮಾತ್ರ. ಸಖತ್ತಾಗಿರೋ ಮಳೆಯಲ್ಲಿ ಅದ್ಭುತವಾಗಿ ಓಡಾಡಿ ದೇವ್ರ ಮನೆ ನೋಡ್ಕೊಂಡು ಇವಾಗ ರೂಮಿಗೆ ಬಂದಿದ್ದೀನಿ. ಸದ್ಯಕ್ಕೆ ಪ್ಲ್ಯಾನ್ ಅಂತ ಏನಿಲ್ಲ, ಕುಡಿದ್ಬಿಟ್ಟು ಚೆನ್ನಾಗಿ ಊಟ ಗೀಟ ಮಾಡಿ ರೆಸ್ಟ್ ಮಾಡಬೇಕಷ್ಟೇ. ಅಲ್ಲೆಲ್ಲ ಮಿಸ್ಟ್ ನೋಡಿ ಹೆಂಗಿದೆ, ಅಲ್ಲೆಲ್ಲ ಫುಲ್ಲು ಮಿಸ್ಟ್ ಉಂಟು ಅನ್ಕೊಳ್ಳಿ. ತೋರಿಸ್ತೀನಿ ಒಂದು ಮಿಸ್ಟ್ ಇಲ್ಲಿ ನೋಡಿ, ಈ ಜಾಗದಲ್ಲೆಲ್ಲ ಫುಲ್ಲು ಮಿಸ್ಟ್ ಮೂವ್ ಆಗ್ತಾ ಇರೋದು ಅನ್ಕೊಳ್ಳಿ. ಕ್ರೇಜಿ ಆಗಿದೆ ಗುರು, ಮಸ್ತಾಗಿ ಉಂಟು ಮಾತ್ರ. ಬನ್ನಿ, ಆಲ್ರೆಡಿ ಟೈಮ್ ಬಂದು ಸಿಕ್ಸ್ ತರ್ಟಿ ಸೆವೆನ್ ಆಗ್ತಾಯಿದೆ. ಸ್ವಲ್ಪ ಕಾಫಿ ಗೀಫಿ ಕುಡಿದು ಆಮೇಲೆ ಮತ್ತೆ ನಿಮಗೆ ಸಿಗ್ತೇನೆ ಅಂತ ನಾನು. ಸಮಯ ಬಂದು ಆಲ್ಮೋಸ್ಟ್ ಹತ್ರ ಹತ್ರ ಒಂದು ಏಳು ಗಂಟೆ ಆಗಿದೆ. ಕತ್ಲೆ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂದ್ಕೊಳ್ಳಿ. ಇನ್ನೇನಿಲ್ಲ ಪ್ಲ್ಯಾನ್ಸು, ಬೇರೆ ಹೊರಗಡೆಗಂತೂ ಹೋಗಲ್ಲ, ಮಳೆ ಸಿಕ್ಕಾಪಟ್ಟೆ ಬರ್ತಿದೆ. ಆಲ್ರೆಡಿ ದೇವ್ರ ಮನೆಯಿಂದನೇ ಫುಲ್ ನೆನ್ಕೊಂಬಂದ್ಬಿಟ್ಟಿದ್ದೀನಿ ಅಂದ್ಕೊಳ್ಳಿ. ಸೊ ಬೇರೆ ಪ್ಲ್ಯಾನ್ ಏನಿಲ್ಲ ಇವಾಗ, ಏನಿಲ್ಲ. ಎಂಟೂವರೆಗೆ ಡಿನ್ನರ್ ತಂದು ಕೊಡ್ತಾರೆ. ಸಖತ್ ಡಿನ್ನರ್ ಮಾಡುವ, ಅದಾದ ನಂತರ ಅದ್ಭುತವಾಗಿ ರೆಸ್ಟ್ ಮಾಡುವ. Because ನಾಳೆನೂ ಮತ್ತೆ ನಮಗೆ ಅರೌಂಡ್ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಜರ್ನಿ ಇದೆ. ನಾಳೆ ಸ್ಟೇ ಕೂಡ ಒಂದು ಅತ್ಯದ್ಭುತವಾಗಿದೆ ಅಂದ್ಕೊಳ್ಳಿ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ, ನಾಳೆ ಜರ್ನಿ ಕೂಡ ತೋರಿಸ್ತೀನಂತೆ, ಸಖತ್ ಕ್ರೇಜಿಯಾಗಿರುತ್ತೆ. ಸದ್ಯಕ್ಕೆ ಇವತ್ತಿನ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಕಂಪ್ಲೀಟ್ ರೂಮು ಮತ್ತು ಈ ಸ್ಟೇ ಟೂರ್ನ ಕೊಡ್ತೀನಂತೆ, ಹೆಂಗಿದೆ ಅಂತ ನೀವು ನೋಡ್ಕೊಳ್ಳಿ. ನೀವೇನಾದರೂ ಸ್ಟೇ ಮಾಡ್ಬೇಕಂದ್ರೆ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ಕೊಡ್ತೀನಂತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ ನಗ್ತಾ ಇರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.